ಎಲ್ರಿಗೂ ನಮಸ್ಕಾರ. Welcome back to csjchannel. ಎಲ್ರಿಗೂ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು. ದೇವರು ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತು ನಮ್ಮ ಮನೇಲಿ ಶ್ರೀರಾಮನವಮಿ ಹಬ್ಬನ ಸಿಂಪಲ್ಲಾಗಿ ಮಾಡಿದ್ವಿ. ಅದು ಹೇಗೆ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿದ್ವಿ. ಹಾಗೆ ದೇವರಿಗೆ ಇವತ್ತು ನಾವು ಕೋಸಂಬರಿ ಪಾನಕ ಮಾಡಿ ದೇವರಿಗೆ ನೈವೇದ್ಯ ತೋರಿಸಿ ಪೂಜೆ ಮಾಡಿದ್ದು. ಹಾಗೆ ಈ ಹಬ್ಬದಲ್ಲಿ ಪ್ರತಿಯೊಬ್ಬರು ಅಷ್ಟೇ ಕೋಸಂಬರಿ ಪಾನಕ ಮಾಡಿ ಒಬ್ರನ್ನಾದರೂ ಮನೆಗೆ ಮುತ್ತೈದೆನ ಕರೆದು ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕೋಸಂಬರಿ ಪಾನಕ ಕೊಟ್ಟು ಕಳಿಸ್ಬೇಕು. ಬೇಸಿಗೆ ಇರೋದ್ರಿಂದ ಈ ಹಬ್ಬದ ಪ್ರಯುಕ್ತನಾದರೂ ನಾವು ಕೋಸಂಬರಿ ಪಾನಕ ಮಜ್ಜಿಗೆ ಎಲ್ಲ ಮಾಡಿ ತುಂಬ ಜನಕ್ಕೂ ಸಹ ಕೊಡ್ಬೋದು. ಅವ್ರವ್ರ ಮನೆ ಪದ್ಧತಿ ಯಾವ ರೀತಿ ಇರುತ್ತೆ ಆ ರೀತಿ ಈ ಹಬ್ಬನ ಆಚರಿಸ್ಕೋತಾರೆ. ಇದು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಶ್ರೀರಾಮನವಮಿ ಹಬ್ಬನ ನಾವು ಆಚರಿಸಿದ್ವಿ. ಬನ್ನಿ ನಮ್ಮ ಮನೆಯ ಶ್ರೀರಾಮನವಮಿ ಹಬ್ಬನ ನೋಡ್ಕೊಂಡು ಬರೋಣ.
ಆರತಿ ಬೆಳಗಿರಿ ಸೀತಾರಾಮರಿಗೆ, ಸಹಿತ ಲಕ್ಷ್ಮಣನಿಗೆ ಮಾರುತಿಗೆ. ರಾಮನವಮಿ ದಿವಸ ಪೂಜೆಯ ಮಾಡಿ ಮಂಗಳಾರತಿ ಬೆಳಗಿರಿ. ಆರತಿ ಬೆಳಗಿರಿ ಸೀತಾರಾಮರಿಗೆ, ಸಹಿತ ಲಕ್ಷ್ಮಣನಿಗೆ ಮಾರುತಿಗೆ. ರಾಮನವಮಿ ದಿವಸ ಪೂಜೆಯ ಮಾಡಿ ಮಂಗಳಾರತಿ ಬೆಳಗಿರಿ. ಹೂಮಾಲೆಯ ಸಿಂಗರಿಸಿ ನೈವೇದ್ಯ ಒಪ್ಪಿಸಿ ರಂಗೋಲಿ ಹಾಕಿ ದೀಪ ಬೆಳಗಿರಿ. ರಾಮದೇವರ ಪಾದ ಕಮಲಗಳಿಗೆ ತುಪ್ಪದ ಹಾರತಿ ಬೆಳಗಿರಿ. ಸೀತಾ ಸಹಿತ ಲಕ್ಷ್ಮಣ ಸಹಿತ ಮಾರುತಿ ಸಹಿತ ರಾಮನಿಗೆ. ಸೀತಾ ಸಹಿತ ಲಕ್ಷ್ಮಣ ಸಹಿತ ಮಾರುತಿ ಸಹಿತ ರಾಮನಿಗೆ ತುಪ್ಪದ ಹಾರತಿ ಬೆಳಗಿರಿ, ರನ್ನದ ಹಾರತಿ ಬೆಳಗಿರಿ. ಆರತಿ ಬೆಳಗಿರಿ ಸೀತಾರಾಮರಿಗೆ, ಸಹಿತ ಲಕ್ಷ್ಮಣನಿಗೆ ಮಾರುತಿಗೆ. ರಾಮನವಮಿ ದಿವಸ ಪೂಜೆಯ ಮಾಡಿ ಮಂಗಳಾರತಿ ಬೆಳಗಿರಿ. ಹೂಮಾಲೆಯ ನೈವೇದ್ಯ ಒಪ್ಪಿಸಿ ರಂಗೋಲಿ ಹಾಕಿ ದೀಪ ಬೆಳಗಿರಿ. ರಾಮದೇವರ ಪಾದ ಕಮಲಗಳಿಗೆ ತುಪ್ಪದ ಹಾರತಿ ಬೆಳಗಿರಿ. ಸೀತಾ ಸಹಿತ ಲಕ್ಷ್ಮಣ ಸಹಿತ ಮಾರುತಿ ಸಹಿತ ರಾಮನಿಗೆ ತುಪ್ಪದ ಹಾರತಿ ಬೆಳಗಿರಿ.